ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಯೂಟ್ಯೂಬ್ ಸ್ನೇಹಿತರೆಲ್ರಿಗೂ ಕೂಡ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗಿನ್ನೂ ಪೂಜೆ ಮುಗ್ದಿದೆ. ಏಳು ಗಂಟೆಗೆ ಮನೆಯಲ್ಲಿ ಪೂಜೆ ಎಲ್ಲ ಆಯಿತು. ಸರಿಯಾದ ಸಮಯಕ್ಕೆ ಪೂಜೆ ಮಾಡ್ಕೋಬೇಕು ಅಂದರೆ ಹಿಂದಿನ ದಿನ ಸಾಕಷ್ಟು ತಯಾರಿ ಇರುತ್ತೆ ಅಲ್ವಾ? ಒಂದೇ ದಿನದಲ್ಲಂತೂ ಏನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮನೇಲಿ ಗೌರಿ ಗಣೇಶನ ಕೂರಿಸುವಂಥ ಪದ್ಧತಿ ಏನೂ ಇಲ್ಲ. ಆದರೆ ನಾಳೆ ಗಣೇಶ ಹಬ್ಬದ ದಿನ ತನಿ ಎರಿತೀವಿ. ಅದಕ್ಕೆ ಮತ್ತೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಅಕ್ಕಿನ ತುಳಿದು ಮನೆಯಲ್ಲೇ ಒಂದು ಕಾಟನ್ ಬಟ್ಟೆನಲ್ಲಿ ಹಾರಾಕಿ ಒಣಗಿಸಿ ಎತ್ತಿಡಬೇಕು. ಅದನ್ನು ಪೌ ಮಿಕ್ಸಿನಲ್ಲೇ ಪೌಡ್ರ್ ಮಾಡಿ ಇಟ್ಕೋಬೇಕು. ಮತ್ತು ಎಳ್ಳನ್ನೆಲ್ಲನೂ ಕೂಡ ಅಷ್ಟೇ, ಅದನ್ನು ಕ್ಲೀನ್ ಮಾಡಿ ಅದನ್ನು ಎಲ್ಲ ತೊಳೆದು ಒಣಗಿಸಿ ಇಟ್ಕೋಬೇಕು. ನಾಳೆಗೆ ಎಳ್ಳುಂಡೆ ಮತ್ತು ಹಸಿ ಅಕ್ಕಿ ತಂಬಿಟ್ಟನ್ನು ಮಾಡಬೇಕು ಹುತ್ತಕ್ಕೆ ತನಿ ಎರಿಯೋದಕ್ಕೆ. ಇವತ್ತಿನ ಪೂಜೆ ಅಂತೂ ಆಯಿತು. ಸರಿಯಾದ ಸಮಯಕ್ಕೆ ನಾವು ಪೂಜೆ ಮಾಡಬೇಕು ಅಂದರೆ ಹಿಂದಿನ ದಿನನೇ ಸಾಕಷ್ಟು ಎಲ್ಲಾನು ತಯಾರಿ ಮಾಡಿ ಇಟ್ಕೋಬೇಕು. ಪೂಜೆಗೂ ಅಷ್ಟೇ ಹಿಂದಿನ ದಿನನೇ ಆದಷ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಸರಿಯಾದ ಸಮಯಕ್ಕೆ ಪೂಜೆ ಮಾಡೋದಕ್ಕಾಗೋದು. ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ನಮ್ಮನೇಲಿ ಗೌರಿ ಗಣೇಶನ್ ಕೂರಿಸುವಂಥ ಪದ್ಧತಿ ಏನೂ ಇಲ್ಲ. ಪುಟ್ಟದೊಂದು ಮಧುರೆ ಮೀನಾಕ್ಷಿ ವಿಗ್ರಹ ಇದೆ. ಶಿವಪಾರ್ವತಿ ಫೋಟೋನು ಇನ್ನೂ ಇಟ್ಕೊಂಡಿಲ್ಲ, ತಗೋಬೇಕು ಅಂತ ಆಸೆ ಇದೆ. ನೋಡೋಣ, ಅದಕ್ಕೆ ಯಾವಾಗ ಕಾಲ ಕೂಡ ಬರುತ್ತೆ ಅಂತ ಗೊತ್ತಿಲ್ಲ. ಒಂದೇ ಸಲ ತಗೊಂಡ್ರೆ ಚೆನ್ನಾಗಿರೋದು ನೋಡಿ ತಗೋಬೇಕು ಅಂತ ಆಸೆ, ಅದಕ್ಕೆ ಸುಮ್ಮನೆ ಇದ್ದೀನಿ, ಇನ್ನೂ ತಗೊಂಡಿಲ್ಲ. ನೋಡೋಣ, ಅದಕ್ಕೆ ಅದಕ್ಕೂ ಕೂಡ ಒಂದು ಕಾಲ ಕೂಡ ಬರಬೇಕು ಅಲ್ವಾ? ನಾವು ಅಂದ್ಕೊಂಡಂಗೆಲ್ಲ ಏನು ಮಾಡೋದಕ್ಕಾಗಲ್ಲ. ಆ ಟೈಮ್ ಬಂದಾಗಲೇ ಆ ಕೆಲಸ ಎಲ್ಲ ಆಗೋದು. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಶಿವಪಾರ್ವತಿ ಫೋಟೋ ಒಂದು ತಗೋಬೇಕು. ಹಾಗಾಗಿ ಪುಟ್ಟದೊಂದು ಮಧುರೆ ಮೀನಾಕ್ಷರಿ ಮಧುರೆ ಮೀನಾಕ್ಷಿ ವಿಗ್ರಹ ಇತ್ತು, ಅದನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ. ಗೌರಿ ಪೂಜೆಗೆ ಏನೇನೆಲ್ಲ ವಸ್ತುಗಳನ್ನ ಇಡಬೇಕು ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ನಿಮಗೆ ಯಾವ ರೀತಿ ಹೇಳ್ಕೊಡ್ತೀನೋ ನಾನು ಕೂಡ ಅದೇ ರೀತಿಯೇ ಮಾಡಿರೋದು. ಬನ್ನಿ, ಸಣ್ಣದಾಗಿ ಆ ಕ್ಲಿಪ್ನ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ. ಅಷ್ಟೇ ಅಲ್ಲದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ರತಿಯೊಂದು ವಿಡಿಯೋದಲ್ಲೂ ಸಣ್ಣದಾದ್ರೂ ಏನಾದರೂ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡೇ ಇರ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ, ಈಗ ನಮ್ಮನೆ ಗೌರಿ ಹಬ್ಬ ಹೇಗೆ ಆಚರಣೆ ಮಾಡಿದ್ದೀವಿ ಅಂತ ನೋಡ್ಕೊಂಡು ಬರೋಣ.
ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಇಷ್ಟ ದೇವರನ್ನೆಲ್ಲ ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ನಾವು ಯಾವ ದಿನ ಯಾವ ದೇವರ ಪೂಜೆ ಮಾಡ್ತಾ ಇದ್ದೀವಿ ಅದನ್ನು ಕೂಡ ಹೇಳ್ಕೊಂಡು ಆ ದಿನದ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡಾದ್ಮೇಲೆ ಕುಂಕುಮಾರ್ಚನೆ ಮಾಡೋದಕ್ಕೆ ಶುರು ಮಾಡಬೇಕು. ಕುಂಕುಮಾರ್ಚನೆ ಮಾಡುವಾಗ ಅಂದರೆ ದೇವರ ಅಷ್ಟೋತ್ತರನ ಹೇಳ್ತಾ ನಾವು ಕುಂಕುಮಾರ್ಚನೆಯನ್ನು ಮಾಡ್ಕೋತೀವಿ. ಕುಂಕುಮಾರ್ಚನೆ ಮಾಡೋದಕ್ಕೆ ಮೊದಲು ಎರಡು ವೀಳ್ಯದೆಲೆ ತಗೋಬೇಕು. ಮತ್ತು ಅಡಿಕೆ ಅಂದರೆ ಗುಂಡುಗಿರೋ ಅಡಿಕೆ ಅಥವಾ ಈ ರೀತಿ ಲಕ್ಷ್ಮೀ ಕಾಯಿನು, ಬೆಳ್ಳಿದಾಗಿರಲಿ ಅಥವಾ ಹಿತ್ತಾಳೆದಾಗಿರಲಿ ತಾಮ್ರದ್ದಾಗಿರಲಿ ಬೆಳ್ಳಿ ಕಾಯಿನ್ ಇದ್ದರೆ ಅದನ್ನು ಇಟ್ಕೋಬಹುದು. ಇಲ್ಲ ಅಂದರೆ ಐದು ರೂಪಾಯಿ ಕಾಯಿನ್ ಕೂಡ ಇಟ್ಕೋಬಹುದು. ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಕುಂಕುಮಾರ್ಚನೆ ಮಾಡುವಾಗ ಆ ಕುಂಕುಮ ಕೆಳಗಡೆ ಬೀಳಬಾರ್ದು, ಅದಕ್ಕೋಸ್ಕರ ನಮ್ಮ ಉಂಗುರದ ಬೆರಳು ಮತ್ತು ಹೆಬ್ಬೆರಳಿಂದ ಮೊದಲು ಅರಿಶಿನ ಮೂರು ಸಲ ಹಾಕಬೇಕು. ಅಂದರೆ ದೇವರ ಅರ್ಚನೆಯನ್ನು ಶುರು ಮಾಡಿರಬೇಕು ನಾವು ಅಷ್ಟೊತ್ತಿಗೆ. ಶುರು ಮಾಡ್ತಾ ಮೂರು ಸಲ ಅರಿಶಿನ ಹಾಕಿ ಆಮೇಲೆ ಕುಂಕುಮ ಹಾಕೊಳ್ತಾ ದೇವರ ಅರ್ಚನೆಯನ್ನು ನಾವು ಮಾಡ್ಕೋಬೇಕು.
ಈಗ ಕುಂಕುಮಾರ್ಚನೆ ಎಲ್ಲ ಮುಗ್ದಿದೆ ನೋಡಿ. ಈ ರೀತಿ ನಂದು ಪೂಜೆ ಕೂಡ ಆಗಿದೆ. ಬೆಳಗ್ಗಿನ ಪೂಜೆ ಮಾತ್ರ ನಾನಿಲ್ಲಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹಾಲು ಹಣ್ಣು ಇಟ್ಟು ನಾನು ನೈವೇದ್ಯ ಮಾಡ್ಕೊಂಡಿದ್ದೆ. ಈ ರೀತಿ ಸಿಂಪಲ್ ಆಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಪೂಜೆಗೆ ಏನೆಲ್ಲ ಇಡ್ಬೇಕು ಅದನ್ನೆಲ್ಲ ಇಟ್ಟಿದ್ದೀನಿ. ಆದ್ರೆ ಹೂವಿನ ಅಲಂಕಾರ ಮಾತ್ರ ಸ್ವಲ್ಪ ಕಡಿಮೆನೆ ಮಾಡಿದ್ದೀನಿ. ಯಾಕಂದ್ರೆ ಮತ್ತೆ ನಾಳೆಗೂ ಕೂಡ ಎಲ್ಲ ಹೂನು ತೆಗಿಬೇಕು, ನಾಳೆ ಗಣೇಶ ಹಬ್ಬ ಇದೆ ಅಲ್ವಾ. ಹಾಗಾಗಿ ಒಂದು ಚಿಕ್ಕದಾಗಿರುವಂತ ಹಿತ್ತಾಳೆ ಪ್ಲೇಟ್ ಇದೆ, ನಾನು ತುಪ್ಪದ ಆರತಿ ಮಾಡೋದಕ್ಕೆಲ್ಲ ಉಪಯೋಗಿಸ್ತಾ ಇರ್ತೀನಲ್ಲ, ಅದೇ ಪ್ಲೇಟ್ ಮೇಲೇನೆ ಆ, ಗೌರಿಯನ್ನ ಪ್ರತಿಷ್ಠಾಪನೆ ಮಾಡಿರೋದು. ಅಂದ್ರೆ ಪುಟ್ಟು ಮಧುರೆ ಮೀನಾಕ್ಷಿ ವಿಗ್ರಹನ ಇಟ್ಟಿದ್ದೀನಿ. ನಾವು ದೇವರನ್ನ ಯಾವಾಗ್ಲೂ ದೇವ್ರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ನಮ್ಮ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ನಮ್ಮ ಮನಸ್ಸಿನಲ್ಲಿ ನಾವ್ ಇಟ್ಟಿರೋದು ಗೌರಿನೇ ಅಂತ ಅನ್ಕೊಂಡು ನಾವು ಪೂಜೆನ ಮಾಡ್ಕೋಬೇಕು. ನಾನಂತೂ ಯಾವಾಗ್ಲೂ ಅಷ್ಟೇ ಏನಿರುತ್ತೋ ಅದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತೀನಿ, ಏನಿರುತ್ತೋ ಅದ್ರಲ್ಲೇ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇವತ್ತು ಅಷ್ಟೇ ಸ್ವಲ್ಪ ದಾಸವಾಳ, ಸ್ವಲ್ಪ ಮಲ್ಲಿಗೆ ಹೂವು, ಒಂದ್ ಸ್ವಲ್ಪ ಬಿಡಿ ಸೇವಂತಿಗೆ ಹೂವು ಇತ್ತು, ಅದಷ್ಟನ್ನೇ ಹಾಕಿ ಪೂಜೆ ಮಾಡ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಅಲ್ವಾ, ನಾನು ಉಪ್ಪಿನ ದೀಪ ಕೂಡ ಹಚ್ತಾ ಇರ್ತೀನಿ. ಹಾಗಾಗಿ ಒಂದ್ ಕಡೆ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಉಪ್ಪಿನ ದೀಪ ಕೂಡ ಹಚ್ಚಿದ್ದೀನಿ. ಇನ್ನು ಶುಕ್ರವಾರ ಲಕ್ಷ್ಮಿ ಮತ್ತೆ ಆ, ಗೌರಮ್ಮ ಇಬ್ರು ಪೂಜೆನೂ ಕೂಡ ಆಗಿದೆ ಇವತ್ತು. ಅಂದ್ರೆ ಲಕ್ಷ್ಮಿ ಪಾರ್ವತಿ ಇಬ್ರು ಪೂಜೆನೂ ಕೂಡ ಆಗಿದೆ. ಅಂದ್ರೆ ಗೌರಮ್ಮನೂ ಕೂಡ ಪಾರ್ವತಿ ದೇವಿನೇ ಅಲ್ವಾ, ಹಾಗಾಗಿ ಹೇಳ್ದೆ ಅಷ್ಟೇ. ಪಾರ್ವತಿ ಮತ್ತೆ ಲಕ್ಷ್ಮಿ ಇಬ್ಬರ ಪೂಜೆನೂ ಕೂಡ ಆಗಿದೆ. ತುಂಬಾ ಚೆನ್ನಾಗಾಯ್ತು. ಸಿಂಪಲ್ ಆಗಿ ಮಾಡಿದ್ರು ಮನಸ್ಸಿಗಂತೂ ತುಂಬಾ ಸಮಾಧಾನ ಅನ್ನಿಸ್ತು. ಗೌರಿನ ಇಡೋದಕ್ಕಿಂತ ಮೊದಲೇ ಹಿಂದೆಗಡೆ ಅಂದ್ರೆ ಗೌರಮ್ಮನ ನಾನು ಏನೀಗ ಇಟ್ಟು ಪೂಜೆ ಮಾಡಿದ್ದೀನಿ, ಅಲ್ಲೇ ಹಿಂದೆಗಡೆ ಒಂದು ಪೀಠನ ಇಟ್ಟು ಗಣಪತಿಗೂ ಕೂಡ ಜಾಗ ಮಾಡ್ಬಿಟ್ಟಿದ್ದೀನಿ. ಮತ್ತೆ ನಾಳೆ ನಾವು ಗಣೇಶನ ಇಡುವಾಗ ಗೌರಿನ ಕದ್ಲಿಸ್ಬಾರ್ದಲ್ವಾ, ಹಾಗಾಗಿ ಆ, ಮೊದಲು ಗಣೇಶನಿಗೊಂದು ಪೀಠ ಇಟ್ಬಿಟ್ಟು ಅಲ್ಲಿ ಮುಂದೆಗಡೆ ನಾನು ಆ, ಗೌರಮ್ಮನ ಇಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ಉಪ್ಪಿನ ದೀಪ ಹಚ್ಚಿದ್ದೀನಲ್ವಾ, ನಾಳೆ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ರೆಡಿ ಆಗ್ಬಿಟ್ಟು ಇದನ್ನೆಲ್ಲ ವಿಸರ್ಜನೆ ಮಾಡ್ಬಿಡ್ತೀನಿ. ಉಪ್ಪಿನ ದೀಪ ಎಲ್ಲ ತೆಗೆದುಬಿಟ್ಟು ಗಣಪತಿನೂ ಕೂಡ ಅಷ್ಟೇ ತೊಳೆದು ಅಭಿಷೇಕ ಮಾಡಿ ಆಮೇಲೆ ಗಂಧ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆ ಪೀಠದ ಮೇಲೆ ಅಲಂಕಾರ ಮಾಡಿ ಗಣಪತಿ ಪೂಜೆನ ಮಾಡ್ಕೊಳ್ತೀನಿ. ಅದಕ್ಕೇನೆ ಮೊದಲೇ ಜಾಗ ಮಾಡಿ ಬಿಟ್ಬಿಟ್ಟಿದ್ದೀನಿ. ಆ, ಮತ್ತೆ ಅದನ್ನ ತೆಗೆಯೋದಾಗ್ಲಿ ಕದ್ಲಿಸೋದಾಗ್ಲಿ ಇದೆಲ್ಲ ಮಾಡ್ಬಾರ್ದಲ್ವ. ಒಂದ್ಸಲ ಇಟ್ಮೇಲೆ ಗೌರಿ ಗಣೇಶನ ಒಟ್ಟಿಗೆನೆ ಕದ್ಲಿಸಿ ವಿಸರ್ಜನೆ ಮಾಡ್ಕೋಬೇಕು. ನಾಳಿನ ವಿಡಿಯೋದಲ್ಲಿ ಗಣಪತಿನ ಹೇಗಿಟ್ಟಿರ್ತೀನಿ, ಯಾವ ರೀತಿ ಪೂಜೆ ಮಾಡಿರ್ತೀನಿ ಅನ್ನೋದನ್ನ ಶೇರ್ ಮಾಡ್ಕೊಳ್ತೀನಿ.
ಸಿಂಪಲ್ ಆಗಿ ಹಾಲು ಹಣ್ಣನ್ನು ಇಟ್ಟು ನೈವೇದ್ಯ ಮಾಡ್ಕೊಂಡಿದ್ದೀನಿ. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ನೈವೇದ್ಯ ಮಾಡ್ತೀನಿ. ಇನ್ನು ನಾಳೆ ಗಣೇಶ ಹಬ್ಬಕ್ಕೂ ಕೂಡ ತಯಾರಿ ಮಾಡ್ಕೋಬೇಕು, ತುಂಬಾ ಕೆಲಸ ಇದೆ. ಈ ಸೀರೆ ರಾಖಿ ಹಬ್ಬಕ್ಕೆ ಅಣ್ಣ ಕೊಡಿಸಿದ್ದು, ಇವತ್ತು ಗೌರಿ ಹಬ್ಬದ ದಿನ ಉಟ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಅವತ್ತು ಕೂಡ ಉಟ್ಕೊಂಡಿದ್ದೆ. ಯಾಕಂದರೆ ನಾವು ಯಾವಾಗಲೂ ಅಷ್ಟೇ ಹೊಸ ಬಟ್ಟೆಗಳನ್ನ, ಹೊಸ ಸೀರೆಗಳನ್ನ ಅಥವಾ ಒಡವೆಗಳನ್ನ ಏನೇ ತೊಗೊಂಡ್ರೂ ಕೂಡ ಮೊದಲು ಯಾವುದಾದ್ರೂ ದೇವಸ್ಥಾನಕ್ಕಾಗಲಿ ಅಥವಾ ದೇವರ ಒಂದು ದೇವತಾ ಕಾರ್ಯಗಳಿಗಾಗಲಿ ಹಾಕೊಂಡು ಹೋಗಬೇಕು. ತುಂಬಾ ಶುಭ ಅದು. ಆ ನಂತರ ನಾವು ಎಲ್ಲಿಗೆ ಬೇಕಾದರೂ ಹಾಕೊಂಡು ಹೋಗ್ಬೋದು. ಹಾಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತಲ್ಲ ಅಂಥೇಳಿ ಅವತ್ತು ಈ ಸೀರೆನ ಉಟ್ಕೊಂಡು ಹೋಗಿದ್ದೆ. ಇವತ್ತು ಗೌರಿ ಹಬ್ಬದ ದಿನ ಉಟ್ಕೊಂಡಿದ್ದೀನಿ. ಕೆಲವು ಸಲ ಗೌರಿ ಗಣೇಶ ಹಬ್ಬ ಎರಡು ಒಂದೇ ಸಲ ಬಂದ್ಬಿಡುತ್ತೆ. ಆವಾಗ ಅಣ್ಣ ಮತ್ತು ತಮ್ಮ ಇಬ್ಬರು ಒಂದೊಂದು ಸೀರೆ ಕೊಡ್ಸಿರ್ತಾರೆ, ಯಾವುದನ್ನು ಉಟ್ಕೊಳ್ಳೋದು ಅಂತ ಯೋಚನೆ ಆಗ್ತಾ ಇರುತ್ತೆ. ಈ ಸಲ ಗೌರಿ ಹಬ್ಬ ಗಣೇಶ ಹಬ್ಬ ಎರಡು ಎರಡು ದಿನ ಬಂದಿರೋದ್ರಿಂದ ಇವತ್ತು ಅಣ್ಣ ಕೊಡ್ಸಿರೋ ಸೀರೆ ಉಟ್ಕೊಂಡಿದ್ದೀನಿ. ನಾಳೆ ತಮ್ಮ ಕೊಡ್ಸಿರೋ ಸೀರೆನ ಉಟ್ಕೊಳ್ತೀನಿ. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಸೀರೆ ಹೇಗಿದೆ ಅಂತ.
ಸಾಮಾನ್ಯವಾಗಿ ಈ ಗೌರಿ ಹಬ್ಬಕ್ಕೆ ಹೆಣ್ಮಕ್ಳು ತವ್ರ ಮನೆಗೆ ಹೋಗ್ತಾರೆ, ಅಮ್ಮನ ಮನೆಗೆ ಹೋಗ್ತಾರೆ. ಆದರೆ ಈ ವರ್ಷ ನಾವಿನ್ನೂ ಕೂಡ ಅಮ್ಮನ ಮನೆಗೆ ಹೋಗಿಲ್ಲ ಹಬ್ಬಕ್ಕೆ, ಭಾನುವಾರ ಹೋಗ್ತೀವಿ. ಯಾಕೆ ಅಂತಂದರೆ ಈಗ ಅವರು ಮನೆ ಚೇಂಜ್ ಮಾಡ್ಕೊಂಡು ಹೋಗಿದ್ದಾರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತು. ಹಾಗಾಗಿ ಈ ವರ್ಷ ನಮ್ಮ ಮನೇಲಿ ಗೌರಿ ಹಬ್ಬ ಮಾಡಿ ನನ್ನ ತಂಗಿ ಮಕ್ಕಳನ್ನ ಮನೆಗೆ ಊಟಕ್ಕೆ ಕರೆದಿದ್ದೆ. ಅವರಿಬ್ಬರು ಕೂಡ ಬಂದಿದ್ರು. ಮಧ್ಯಾಹ್ನದ ಅಡುಗೆ ಮತ್ತು ನೈವೇದ್ಯ ಮಾಡಿದ್ದು ಅದೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಬ್ಬದ ದಿನ ಮನೇಲಿ ಯಾವ ರೀತಿ ಕೆಲಸ ಇರುತ್ತೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಾಗುತ್ತೆ. ಅದರಲ್ಲೂ ನಾನಂತೂ ಮಧ್ಯೆ ಮಧ್ಯೆ ಮರ್ತು ಹೋಗ್ಬಿಡ್ತೀನಿ. ಅಡುಗೆ ಮಾಡಿರೋದನ್ನಾಗಲಿ ಯಾವುದಾದ್ರೂ ಒಂದು ಕ್ಲಿಪ್ಗಳನ್ನ ವೀಡಿಯೋ ಮಾಡ್ಕೋಬೇಕು, ಇದು ಬೇಕಾಗತ್ತೆ ಅನ್ನೋದನ್ನ ಮರ್ತು ಹೋಗ್ಬಿಡ್ತೀನಿ. ಅಷ್ಟು ಕೆಲಸ ಇರುತ್ತೆ, ಅಷ್ಟು ಬ್ಯುಸಿ ಇರ್ತೀನಿ. ಆ ಕಾರಣದಿಂದ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ, ಪ್ರತಿಯೊಂದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೋಬೇಕು, ಇದೆಲ್ಲ ನಮಗೆ ಬೇಕಾಗತ್ತೆ, ಅವಶ್ಯಕತೆ ಇದೆ ಅನ್ನೋದು ಹೋಗ್ತಾ ಹೋಗ್ತಾ ತಿಳ್ಕೊಳ್ತೀನಿ. ಆದರೆ ಈಗ ತುಂಬ ಡೀಟೇಲ್ ಆಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಮಕ್ಳಿಗೂ ಕೂಡ ಕೆಲವ್ರಿಗೆ ಒಬ್ಳಿಗೆ ಟೆಸ್ಟ್ ನಡೀತಾ ಇದೆ, ಒಬ್ಳಿಗೆ ಆನ್ಲೈನ್ ಕ್ಲಾಸ್ಗಳಿದೆ. ಆ ಕಾರಣದಿಂದ ಅವರು ಕೂಡ ಹೆಚ್ಚೊತ್ತು ಇರಲಿಲ್ಲ. ಬಂದ ತಕ್ಷಣ ಊಟ ಮಾಡಿಕೊಂಡು ಹಿಂದೆನೇ ಹೊರಟ್ಬಿಟ್ರು. ಹಾಗಾಗಿ ಅವ್ರು ಬಂದಿದ್ದು, ಇದ್ದಿದ್ದು, ಮಾತಾಡಿದ್ದು ಅದನ್ನೆಲ್ಲ ಏನು ಕೂಡ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ನಾನು ಕೂಡ ತುಂಬಾನೇ ಬ್ಯುಸಿ ಇದ್ದೆ. ಗೌರಿ ಹಬ್ಬದ ದಿನ ಒಬ್ಬಟ್ಟಿನ ಅಡುಗೆ ಮಾಡಿ ಆ, ಗೌರಮ್ಮನಿಗೂ ಕೂಡ ನೈವೇದ್ಯಕ್ಕೆ ಇಡಬೇಕು, ಮನೆಯವರೆಲ್ಲರೂ ಊಟ ಮಾಡಬೇಕು, ಮನೆಗೆ ಬಂದಿರುವಂಥ ಹೆಣ್ಮಕ್ಳಿಗೂ ಕೂಡ ಒಬ್ಬಟ್ಟಿನ ಅಡುಗೆ ಮಾಡಿ ಊಟ ಬಡಿಸ್ಬೇಕು. ಮಾರನೇ ದಿನ ಗಣಪತಿ ಹಬ್ಬಕ್ಕೆ ಕಡುಬನ್ನ ಮಾಡಬೇಕು, ಕಡುಬು, ಮೋದಕ ಇದನ್ನೆಲ್ಲ ಮಾಡಬೇಕು. ಇದು ನಮ್ಮ ಪದ್ಧತಿ. ಇದೇ ಇದೇ ರೀತಿನೇ ನಡ್ಕೊಂಡು ಬಂದಿದೆ. ತುಂಬಾ ಜನರ ಮನೇಲಿ ಇದನ್ನೇ ಕೂಡ ಪಾಲಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ನಾನೇನು ಅಂತ ವಿಶೇಷದ ವಿಶೇಷವಾದ ಅಡುಗೆ ಎಲ್ಲ ಏನು ಮಾಡಿರಲಿಲ್ಲ. ಸಾಧಾರಣವಾಗಿ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಅನ್ನ, ಪಲ್ಯ ಈ ರೀತಿ ಮಾಡಿಕೊಂಡು ಮಧ್ಯಾಹ್ನದ ಊಟ ಎಲ್ರದ್ದು ಆಯಿತು. ಆದರೆ ಆ ನೈವೇದ್ಯ ಮಾಡೋದು ಅದನ್ನೆಲ್ಲನೂ ಕೂಡ ವಿಡಿಯೋ ಮಾಡೋದಕ್ಕೂ ಆಗಲ್ಲ. ಮನೇಲಿ ಕೇಳ್ತಾರೆ, ಇದನ್ನೆಲ್ಲಾನು ಮಾಡಬೇಕಾ, ದೇವ್ರಿಗೆ ನೈವೇದ್ಯ ಇಟ್ಟಿದ್ದನ್ನು ತೋರಿಸ್ಬೇಕಾ ಅಂತ. ಹೌದು ಅನ್ಸುತ್ತೆ ಒಂದೊಂದ್ಸಲ, ಯಾಕಂದರೆ ನಮ್ಮ ದೇವ್ರಿಗೂ ದೃಷ್ಟಿ ಆಗಬಾರ್ದು ಅಲ್ವಾ, ನಾವೇನೆಲ್ಲ ಇಟ್ಟಿದ್ದೀವಿ, ಏನೆಲ್ಲ ಮಾಡಿದ್ದೀವಿ ಅಂತ ಪದೇ ಪದೇ ತೋರಿಸೋದು ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಬೆಳಗ್ಗೆ ದೀಪ ಹಚ್ಚಿದ ತಕ್ಷಣ ಪೂಜೆ ಶುರು ಮಾಡೋದಕ್ಕಿಂತ ಮೊದಲು ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ. ಪೂಜೆ ಆದಮೇಲೆ ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ.
ನಾನು ಆಗಲೇ ಹೇಳ್ತಾ ಇದ್ದೆ ನಿಮಗೆ, ನಾವು ಯಾವಾಗಲೇ ಆದರೂ ಅಷ್ಟೇ ಹೊಸ ಬಟ್ಟೆಗಳು ತೊಗೊಂಡಾಗ, ಹೊಸ ಒಡವೆಗಳನ್ನ ತೊಗೊಂಡಾಗ ಮೊದಲು ದೇವಸ್ಥಾನಕ್ಕೆ ಹಾಕ್ಕೊಂಡು ಹೋಗಬೇಕು. ಅದರಲ್ಲೂ ದೇವಿ ದೇವಸ್ಥಾನಗಳಿಗೆ ಹಾಕ್ಕೊಂಡೋಗಿ ತೋರಿಸ್ಬೇಕು ದೇವರಿಗೆ, ಅಮ್ಮ ನಿನ್ನ ಕರುಣೆ, ನಿನ್ನ ಆಶೀರ್ವಾದದಿಂದ ಇದನ್ನು ತೊಗೊಂಡಿದ್ದೀನಿ, ನನಗೆ ಒಳ್ಳೇದು ಮಾಡು, ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಮೊದಲು ಹೋಗಿ ಅಮ್ಮನವ್ರಿಗೆ ನಾವು ತೋರಿಸ್ಕೊಂಡು ಬರಬೇಕು. ಅಥವಾ ಯಾವುದಾದ್ರೂ ಒಂದು ದೇವತಾ ಕಾರ್ಯಗಳಿಗೆ ಅದನ್ನು ಹಾಕ್ಕೊಂಡು ಹೋಗಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಹೆಚ್ಚಾಗಿ ಸೇರುತ್ತೆ ಅದು. ದೇವರ ಆಶೀರ್ವಾದದ ಜೊತೆಗೆ ನಮಗದು ಹೆಚ್ಚಾಗಿ ಸೇರ್ತಾ ಇರುತ್ತೆ. ತಾಯಿ ಯಾವಾಗಲೂ ನೋಡಿ ಮಕ್ಕಳು ಏನಾದರೂ ಹಾಕ್ಕೊಂಡು ತೋರಿಸಿದಾಗ ಎಷ್ಟು ಖುಷಿ ಪಡ್ತಾರೆ, ನನ್ನ ಮಗು ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ಅಂತ ಎಷ್ಟು ಚೆನ್ನಾಗಿ ಮುದ್ದು ಮಾಡಿ ಹರಿಸ್ತಾರೆ, ಯಾವಾಗಲೂ ಹೀಗೆ ಇರು ಅಂತ ಹೇಳಿ. ಅದೇ ರೀತಿ ದೇವರು ಕೂಡ ಅಷ್ಟೇ, ನಾವು ಇಂಥದ್ದು ಹಾಕ್ಕೊಂಡಿದ್ದೀವಿ, ಅದು ನೀನು ಕೊಟ್ಟಿದ್ದು ಅಂತ ನಾವು ಹೋಗಿ ದೇವ್ರ ಹತ್ರ ಹೇಳಿದಾಗ ತುಂಬ ಖುಷಿ ಪಡುತ್ತೆ, ಯಾವಾಗಲೂ ಹೀಗೆ ಇರು ಅಂತ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಮೊದಲು ನೀವು ಏನಾದರೂ ತೊಗೊಂಡ್ರೆ, ಇದು ಮದುವೆಗೋ ಅಥವಾ ಆ್ಯನಿವರ್ಸರಿಗೋ ಬರ್ತಡೇಗೋ ಅಂತ ಏನೇ ನೀವು ಒಡವೆ ವಸ್ತ್ರ ಏನೇ ತೊಗೊಂಡು ಇಟ್ಕೊಂಡ್ರೂ ಕೂಡ ಅದನ್ನು ಒಂದು ಒಳ್ಳೆ ದಿನ ನೋಡಿ ಮೊದಲು ದೇವಸ್ಥಾನಕ್ಕೆ ಹಾಕ್ಕೊಂಡೋಗಿ ಬನ್ನಿ. ಆಮೇಲೆ ಬೇಕಾದರೆ ನೀವು ಬರ್ತಡೇ ಆ್ಯನಿವರ್ಸರಿಗೆ ನೀವು ಅದನ್ನು ಹಾಕ್ಕೊಳ್ಳಿ. ಆದರೆ ಮೊದಲು ಹಾಕ್ಕೊಂಡು ನಾವು ದೇವರಿಗೆ ತೋರಿಸ್ಕೊಂಡು ಬರಬೇಕು. ಈ ರೀತಿ ನೀವು ಮಾಡಿ ನೋಡಿ, ಖಂಡಿತ ನಿಮಗೆ ಹೆಚ್ಚಾಗಿ ಒಡವೆ ವಸ್ತ್ರ ಸೇರುತ್ತೆ.
ನಾನು ಕೂಡ ಸುಮಾರು ವರ್ಷಗಳಿಂದ ಹೀಗೆ ಮಾಡೋದು.
ನೋಡಿದ್ರಲ್ಲ ನಮ್ಮನೆ ಗೌರಿ ಪೂಜೆ ಹೇಗಿತ್ತು ಅಂತ. ನಿಮಗಿಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಿಮಗೂ ಕೂಡ ಉಪಯುಕ್ತವಾದ ಮಾಹಿತಿಗಳು ಈ ವಿಡಿಯೋದಲ್ಲಿ ಸಿಕ್ಕಿದೆ ಅಂತ ಅಂದ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?